ನಡಿ ನಡಿ, ಸೂಟ್ಕೇಸ್ ಎಲ್ಲ ತೆಗಿ, ಪ್ಯಾಕ್ ಮಾಡೋಣ. Hey guys, welcome to our very new vlog. ತುಂಬ ದಿವಸ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ಸಮರ್ಥನ ಇಟ್ಕೊಂಡು ವೀಡಿಯೋ ಮಾಡೋದಂತೂ ಸಖತ್ ಅಂದರೆ ತುಂಬ ಕಷ್ಟ ಆಗೋಗಿದೆ. ಸಖತ್ತು ನಾಟಿ, ಮನೇಲಿ ಎರಡು ನಿಮಿಷ ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ. ಹಾಗಾಗಿ ನಾನು ಸ್ವಲ್ಪ ದಿವಸದಿಂದ ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಅವನು ನೋಡ್ಕೊ, ಆಫೀಸ್ಗೆ ಹೋಗು ಬಾ, ಇದು ಹೀಗೆ ಆಗೋಯ್ತು. ಸೊ ಈಗ ಇನ್ನೇನು ಸ್ವಲ್ಪ ಬ್ರೇಕ್ ಟೈಮು, ಯಾಕೆಂದರೆ ನಾವು ನೆಕ್ಸ್ಟ್ ವೀಕ್ ಇಂಡಿಯಾಗೆ ಬರ್ತಿರೋದ್ರಿಂದ ಸ್ವಲ್ಪ ನಮಗೂ ಫ್ರೀ ಆಗಿದೆ, ಬ್ರೇಕ್ ಆಗಿ ಸಿಗುತ್ತೆ, ಅವನು ಎಲ್ ಜೊತೆ ಆಟ ಆಡ್ದಂಗೆ ಆಗುತ್ತೆ. ಸೊ ಸ್ವಲ್ಪ ದಿವಸ ಕೆನಡಾಗೆ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ. ಸೊ ಇಂಡಿಯಾಗೆ ಹೊರಡಬೇಕು, ಅದಕ್ಕೆ ಏನೇನು ಬೇಕೋ ಎಲ್ಲ ಪ್ಯಾಕಿಂಗ್ ಕೂಡ ಮಾಡ್ಕೋಬೇಕು, ಹಾಗೆ ಶಾಪಿಂಗ್ ಕೂಡ ಸ್ಟಾರ್ಟ್ ಮಾಡಬೇಕಾಗಿದೆ. ಮನೇಲಂತೂ ಅವ್ನು ನೋಡ್ಕೊಳ್ಳೋದು ಇಬ್ರಿಗೆ ಅಂತೂ ತುಂಬ ಕಷ್ಟ ಆಗ್ಬಿಟ್ಟಿದೆ. ಯಪ್ಪ, ಎಷ್ಟು ತರಲೆ ಮಾಡ್ತಾನೆ ಅಂದರೆ ಸಾಕಪ್ಪ ಸಾಕು, ಒಂದು ಹತ್ತು ನಿಮಿಷ ಕುತ್ಕೊಂಡ್ರೆ ಸಾಕು ಅನ್ನೋಷ್ಟು ಸುಸ್ತಾಗೋಗುತ್ತೆ. ಏನು ಮಾಡಿದೆ?
It's boring.
ಇನ್ನೊಂದು ಸಲ ಮಾಡಿ.
Mama.
ಕೈಯಲ್ಲಿ ಬೀಳಿಸ್ಬಾರ್ದು, ಬಾಲಲ್ಲಿ ಮಾತ್ರ. ಇದೇನಿದು?
Ball.
ಹ್ಞೂ ಹ್ಞೂ ಹಾಕು. ವಾವ್, ಎಸ್. ಹೆಂಗೆ ಮಾಡೋದು ಎಸ್ ಅಂತ? ಹಾಂ, ನೀನೀಗ ಸಮರ್ಥ ಅಜ್ಜಿ ಮನೆಗೆ ಹೊರಟಿದ್ಯಾ?
No, this ball.
ಹಾಂ ಸರಿ, ಏರೋಪ್ಲೇನಲ್ಲಿ ಎಲ್ಲೋಗೋದು? ಎಲ್ಲೋಗೋದು ಏರೋಪ್ಲೇನಲ್ಲಿ?
Qatar.
ಹಾಂ ಸರಿ, ಏರೋಪ್ಲೇನಲ್ಲಿ ಎಲ್ಲೋಗೋದು?
Aji.
ಅಜ್ಜಿ ಮನೆನ?
Tata.
ತಾತ.
Auntie.
ತಾತ.
Tata.
ಅಜ್ಜಿ ಮನೆ.
Aji ಮನೆ.
ಹಾಂ, ಇಲ್ಲಿ ಕೇಳಿಸ್ಕೊ, ಇಲ್ಲೇ ನಿನ್ನ ಸೂಟ್ ಕೇಸ್ ಯಾವ colour?
Blue, mm, red.
Red colour suitcase ನಿಂದಾ?
Yeah.
ನೀನು ರೆಡಿ ಇದೆಯಾ ಅಜ್ಜಿ ಮನೆಗೆ ಹೋಗೋಕ್ಕೆ?
Uh, I get blue.
Okay, ನೀನೀಗ ಅಜ್ಜಿ ಮನೆಗೆ ಹೋಗೋಕೆ ರೆಡಿನಾ?
You go red.
Okay, ನಾನು ರೆಡ್ ತೊಗೊಳ್ಳಾ?
No, you go blue one.
ನಾನು ಬ್ಲೂ ಕಲರ್ ಸೂಟ್ ಕೇಸ್ ತೊಗೊಳ್ಳಾ?
I go blue. I go big one. You big one.
Okay, ನಿಂಗೆ ಸ್ಮಾಲ್ ಒನ್ ಅಲ್ವಾ? ನಿಂಗೆ ಸ್ಮಾಲ್ ಒನ್ ಅಲ್ವಾ?
I want big one.
Why?
I want big.
Big one ಯಾಕೆ?
Big one.
ಹ್ಞೂ ಸರಿ, ಬಿಗ್ ಒನ್ ಸಮರ್ಥ್ಗೆ, ಸ್ಮಾಲ್ ಒನ್ ನಂಗಾ?
Mm, small one.
Okay.
That's small.
ಹಾಂ, ಈಗ ನಾವು ಏರೋಪ್ಲೇನಲ್ಲಿ ಅಜ್ಜಿ ಮನೆಗೆ ಯಾರ್ಯಾರು ಹೋಗ್ತಿರೋದು?
Aji.
ಯಾರ್ಯಾರು ಹೋಗ್ತಿರೋದು? ನಾನು, ನೀನು, ಅಮ್ಮ.
No, I must stay here.
ಅಮ್ಮನೂ ಬರ್ತಾರೆ.
No, I must stay here.
ಅಮ್ಮ ಯಾಕೆ ಇಲ್ಲೇ ಇರ್ತಾರೆ? ಅಮ್ಮನೂ ಬರ್ತಾರೆ.
I must stay here.
ಅಮ್ಮನೂ ಬರ್ತಾರೆ ನಮ್ಮ ಜೊತೆ.
Huh?
ಅಮ್ಮನೂ ಬರ್ತಾರೆ ನಮ್ಮ ಜೊತೆ.
No.
S.
I must stay
ಇಂಡಿಯಾಗ ನಾವು ಸ್ನೋ ಅಂದರೆ ಫಾಲ್ ಸೀಸನಲ್ಲಿ ಹೋಗ್ತಾ ಇರೋದ್ರಿಂದ ಬರೋದಕ್ಕೆ ಗ್ಯಾರಂಟಿ ಆಲ್ಮೋಸ್ಟ್ ವಿಂಟರ್ಸ್ ಮ್ಯಾಕ್ಸಿಮಮ್ ಶುರು ಆಗೋಗಿ ಆಗೋಗಿರುತ್ತೆ. ಆ್ಯಂಡ್ I think ಸ್ನೋನು ಆಗೋಗಿರುತ್ತೆ ಅಂತ ನಾವು ಅಂದ್ಕೊಂಡು ಲೈಕ್ ಸಮರ್ಥನ್ಗೆ ನಾವು ಸ್ನೋ ಬೂಟ್ಸು ಆ್ಯಂಡ್ ಹಾಗೇನೆ ಇಂಡಿಯಾಗೆ ಹೋಗೋಕ್ಕೆ ಶಾಪಿಂಗ್ ಎರಡೂ ಆಗುತ್ತೆ ಅಂತ ಬಂದಿದ್ದೀವಿ. ವೆಲ್ ಪ್ರಿಪೇರ್ಡ್ ಆಗಿದ್ದರೆ ಒಳ್ಳೇದೇನೆ, ಯಾಕೆಂದರೆ ಕೆನಡಾ ಚಳಿ ಅಂತೂ ನೋಡ ತುಂಬ ವರ್ಷ ಆಗಿರೋದ್ರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅವ್ನಿಗೆ ಸ್ವಲ್ಪ ಶಾಪಿಂಗ್ ಜೊತೆಗೆ ಹಾಗೇನೆ ಇಂಡಿಯಾಗೆ ಹೋಗೋಕ್ಕೂ ಶಾಪಿಂಗೋಸ್ಕರ ಬಂದಿದ್ದೀವಿ. ಇಂಡಿಯಾಗೆ ಹೋಗೋ ಎಕ್ಸೈಟ್ಮೆಂಟ್ ಒಂದು ಕಡೆ ಆದರೆ ಈಗ ಡೇಸ್ ಕೂಡ ಕೌಂಟ್ ಮಾಡ್ತಿದ್ದೀವಿ. ಬಟ್ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ತುಂಬ ಶಾಪಿಂಗು ಇದೆ. ಸೊ ಹಾಗಾಗಿ ಇವತ್ತು ಶಾಪಿಂಗ್ ಮಾಡೋಕೆ ಬಂದಿದ್ದೀವಿ. ಏನು ಇವತ್ತು?
Police and firefighter.
Halloween costume.
Holly, uh,
Paw Patrol.
ತೆಗಿ ಕೈಯೇ.
I did like this.
ಹಾಂ,
Hmm Paw Patrol, Paw
Two.
ಎಲ್ಲಿ ನಿನ್ನ ಡ್ರೆಸ್ ಮೇಲೆ ಎಲ್ಲಿದೆ ಪಾ petrol?
Patrol, Paw Patrol.
Police, uh,
Turn back.
come back.
Yeah.
ಆ ಕಡೆ ತಿರ್ಕೋ,
ಹಿಂದೆ ತಿರ್ಗು.
Okay.
ನೀನ್ ತಿರುಗದಲ್ಲೇ ನಾನು ಹಾಕೋಕ್ಕಾಗಲ್ಲ.
ಪೂರ್ತಿ ತಿರ್ಕೋ ಕಂದ. ಹಾಂ, ಹಂಗೆ ತಿರ್ಕೋ.
I will police.
ಹ್ಞೂ ಸರಿ, ಚೂರು ಟೈಟ್ ಮಾಡಿಬಿಡು, ಇಲ್ಲಾಂದ್ರೆ ಬಿದ್ದೋಗುತ್ತೆ. ಟೈಟ್ ಐತೆನಾ ಹೇಳ್ಬೇಕು, ಟೈಟ್ ಆದರೆ.
Yeah.
ಇಲ್ಲ,
ಏ ಬಿದ್ದೋಯ್ತು ತಡಿಯೋ.
ಇಟ್ಕೋ.
Thank you, Ma.
Paw Patrol ಏನಾಯ್ತು?
Photo.
ಹ್ಞೂ ತಡಿ, ಫೋಟೋ ತೆಗಿಯೋಕೆ ಮುಂಚೆ ನಿನ್ನ ಕಾಸ್ಟ್ಯೂಮ್ ಫುಲ್ ಆಗಬೇಕಲ್ಲ.
Yeah. I like it.
ಯಾವ ಟೈಟ್ ಆಯ್ತಾನೆ, ಮೇಲೆ ಕೆಳಗೋಗಿದೆ.
ಒಂದು ನಿಮಿಷ.
I will police. Police.
Costume ready.
Police. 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 It's you.
ಹ್ಞೂ
ಕಾಣಿಸುತ್ತಾ?
Yeah. Ah. U. Q. Q.
ಏನ್ದಿದು ನಿನ್ನ ಕಾಸ್ಟ್ಯೂಮು?
Ah, yeah, police.
Paa petrol ಚೆನ್ನಾಗಿದೆಯಾ?
Here.
ಏಪ ಬಂದ ಬಂದ ಬಂದ.
Q. I will for me. I will firefighter.
ಒಂದು ವಾಟ್ರ್ ವಾಟರ್ ಬಾಟ್ಲು ನೀನೇ ಇಟ್ಕೋ.
ಈ ಕಡೆ ವಾಕಿ ಟಾಕಿ ಇಟ್ಕೋ.
ವಾಟರ್ ಬಾಟ್ಲು ನೀನೇ ಇಟ್ಕೊಳ್ಳೆ.
Say bye. Oh my goodness, look at him.
Paw Patrol.
Paw Patrol.
Hi, Paw Patrol.
Sam. Hello.
Hello, Paw Patrol. I said, me.
Look at Louis and dinosaur.
Oh wow, he's dinosaur!
Sam. Oh,
Wow, wow.
Bum, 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 bum. Hi,
Enjoy your day, Summer.
Enjoy your day.
Say bye, Daddy.
Bye, Summer. ಏ, ವಾಟರ್ ಬಾಟ್ಲು ಕೊಡೆ.
Bye, Daddy.
Oh yeah, sorry, I forgot.
Say bye, Daddy. Bye, Daddy.
Bye, Summer.
Look at here. Bye, Daddy. Bye.
Bye. ಆಯ್ತು ನಮ್ಮ ಶಾಪಿಂಗು.
ಹೋಗ್ತಾ ಇದೆ, ನೋಡ್ತಾ ಇದ್ದೀನಿ. ಶಾಪಿಂಗ್ ಆದ್ಮೇಲೆ ಹೊರಗಡೆ ಊಟ.
ರಜೆ. ನಾವೆಲ್ಲ ಇಂಡಿಯಾಗೆ ಹೊರಡೋಕ್ಕೆ ಏನೇನು ಬೇಕೋ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಗಡೆ ಲಂಚ್ ಮಾಡಿಕೊಂಡು ಈಗ ನೆಕ್ಸ್ಟ್ ಸಮರ್ಥನ ಪಿಕ್ ಮಾಡಬೇಕು.
ಏನದು?
ಏನಿದು?
Pumpkin, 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 pumpkin. This one and Um, and you go on the good shopping and the good shopping.
ಯಾವ್ದು ತೊಗೊಂಡೋಣ? Shopping ಹೌದಾ?
This is shopping.
ಯಾವ್ದು ಬೇಕು ನಿಂಗೆ?
Um, this one.
Big one ಬೇಕಾ?
Yeah.
ತೊಗೊಂಡೋಗೋದಾ ಮನೆಗೆ?
Yes.
ಅಲ್ಲಿಂದ ಎಷ್ಟೊಂದಿವೆ ಆ ಕಡೆಯಿಂದ.
ಮೋರ್ ಇದೆ.
Look.
ಯಾವ್ದು ಬೇಕು?
This one.
ಅದೇ ಬೇಕಾ ನಿಂಗೆ?
I want this one.
ಬಿದ್ದೋಗುತ್ತದು, ಹತ್ತಂಗಿಲ್ಲ, ಹತ್ತಂಗಿಲ್ಲ ಸಮರ್, ಪಕ್ಕದಲ್ಲಿ ನಿಂತ್ಕೋಬೇಕಷ್ಟೆ.
I want sit down. I want to sit down.
ಹ್ಞೂ, ನೋ ಸಿಟ್ ಡೌನ್.
Why?
ಹೋಣ. ತುಂಬ ದಿವಸದಿಂದ ಕೇರಳ ಪರಾಟ ಮಾಡಬೇಕು, ಹಾಗೆ ಅದಕ್ಕೆ ಕೂರ್ಮ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. ಸೊ ಟೈಮೇ ಆಗಿರಲಿಲ್ಲ ಏನು ಮಾಡೋಕ್ಕೆ. ಹೇಗಿದ್ರು ಈಗ ಸ್ವಲ್ಪ ಈ ವೀಕ್ ಸ್ಲೋ ಇದೆ ಅನ್ನಿಸ್ತಿತ್ತು, ಹಾಗಾಗಿ ಅದಕ್ಕೆ ಬೇಗ ಮಾಡೋಣ ಈ ವೀಕ್ ಅಂತ ಇದ್ಲು. ಹೇಗಿದ್ರು ಇಂಡಿಯಾಗೆ ಹೋಗೋಕ್ಕೆ ಮುಂಚೆ ಸ್ವಲ್ಪ ಟೈಮ್ ಹೋಯ್ತು, ಹಾಗೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಸಮರ್ಥ ಇದ್ದಾಗ <laughs> ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ವಿ. ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಎಲ್ಲ ಲೇಯರ್ಸ್ ಎಲ್ಲ ಚೆನ್ನಾಗೇ ಬಂದಿತ್ತು. ಒಂದು ಸಲ ಇಂಡಿಯಾಗೆ ಹೊರಡ್ತಿದ್ದೀವಿ, ಇನ್ನೇನು ಹತ್ತಿರ ಬಂತು ಅಂದಾಗ ಎಕ್ಸೈಟ್ಮೆಂಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬೇರೆ ಏನು ಕೆಲಸ ಮಾಡೋಕ್ಕೂ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಬಟ್ ಆದರೂ ಏನು ಮಾಡೋದು, ಮಿಕ್ಕಿದೆಲ್ಲ ಕೆಲಸಗಳು ಹೊರಡೋರ್ಗಂತೂ ಮಾಡ್ಕೋತಾನೆ ಇರಬೇಕಲ್ಲ. ಲಾಸ್ಟ್ ಡೇವರೆಗಂತೂ ಕೆಲಸ ಇದ್ದೇ ಇರುತ್ತೆ, ಯಾವುದೇ ಕೆಲಸನೂ ಡ್ರಾಪ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಈಗ ಸಮ್ಟೈಮ್ಸ್ ಸ್ವಲ್ಪ ಫ್ರೀ ಇದ್ದೀವಿ ಅಂತ ಅನಿಸುತ್ತೆ, ಬಟ್ ಆದರೂ ಏನಾದ್ರು ಕೆಲಸಗಳು ಬರ್ತಾನೇ ಇರುತ್ತೆ. ಇಂಡ್ಯಾದಲ್ಲೂ ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ನಮ್ಮನ್ನ ಮೀಟ್ ಮಾಡೋಕ್ಕೆ, ಮಗುನ ಮೀಟ್ ಮಾಡೋದಕ್ಕೆ. ಸೊ ಹೋಪ್ಫುಲಿ ಜರ್ನಿ ಆರಾಮಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹೇಗೆ ಈ ಸಲ ರೆಸ್ಪಾಂಡ್ ಮಾಡ್ತಾನೆ, ಎಷ್ಟು ಹಠ ಮಾಡ್ತಾನೋ ಅಥವಾ ಹೇಗೆ, ಅಥವಾ ಆರಾಮಾಗಿ ಕ್ಯಾಶುಯಲ್ ಆಗಿ ಬರಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ. ಹೋಪ್ಫುಲಿ ಜರ್ನಿ ಆರಾಮಾಗಿರಲಿ.
ನಡಿ ನಡಿ, ಸೂಟ್ ಕೇಸ್ ಎಲ್ಲ ತೆಗಿ, ಪ್ಯಾಕ್ ಮಾಡೋಣ.
This one blue.
Blue ನಂದ?
No.
ಮತ್ತೆ?
You did blue.
ಎಲ್ಲ ಬ್ಲೂನೇ ಇದೆ.
That's mine.
ರೆಡ್ನಿಂದ?
Yeah, you did blue.
Okay.
I just mine.
ಯಾವ್ದು ನಿಂದು?
You can work.
Okay, slowly. ಈಗ ನಾನೇ ಯಾವ ಸೂಟ್ ಕೇಸ್ ಇಟ್ಕೋಬೇಕು, ನಿಂದು ಯಾವುದು?
And you blue.
ಏರೋಪ್ಲೇನಲ್ಲಿ ಎಲ್ಲೋಗೋದು? ಏರೋಪ್ಲೇನಲ್ಲಿ ಎಲ್ಲೋಗೋದು?
So
ಸರಿ, ಏರೋಪ್ಲೇನಲ್ಲಿ ಎಲ್ಲೋಗೋದು ಹೇಳು. ಎಲ್ಲೋಗೋದು?
I D.
ಅಜ್ಜಿ, ಆಮೇಲೆ?
Hmm. Sit down.
ಹ್ಞೂ, ಸಿಟ್ ಡೌನ್ ಮಾಡ್ತೀಯ ಏರೋಪ್ಲೇನಲ್ಲಿ. ಸರಿ, ಅಜ್ಜಿ ಮನೆಗೆ ಹೋಗೋದಾ?
Yeah.
ಬೀಳ್ತಿ, ಅದ್ರ ಮೇಲೆ ಹತ್ಬಾರ್ದು.
Okay.
ಹಾಂ, ಸೂಟ್ ಕೇಸ್ ಎಲ್ಲ ಪ್ಯಾಕ್ ಆಯ್ತಾ ನಿಂದು?
This one.
ಅದಾಗಲ್ಲ, ವೆಯ್ಟ್ ಜಾಸ್ತಿ ಇದೆ ನಿಂಗೆ. ನೋ, ಬೇಡ ಸಮರ್ಥ್, ಬಿದ್ಬಿಡುತ್ತೆ.
I want it.
ಬೇಡ ಬೇಡ ಬೇಡ.
This I have drunk.
ನೀನು ಸ್ಟ್ರಾಂಗೇ ಸರಿ, ಆದರೆ ಅದಾಗಲ್ಲ, ಬೀಳುತ್ತೆ ಸಮರ್ಥ್, ಬೇಡ.
My ticket. Just good job.
Good job ಆಯಿತು.
Just you. I you one, three, four, five, seven.
ಆ ವೆಯ್ಟ್ ಜಾಸ್ತಿ ಇದೆ ಕಂದ ಅದು. ಎಲ್ಲ ರೆಡಿನಾ ನೀನು ಅಜ್ಜಿ ಮನೆಗೆ ಹೋಗೋಕೆ?
I will put it here.
Okay. Samarth, ಎಲ್ಲಿ ಬಂದಿದ್ಯಾ?
Uncle, Uncle, uh, Jumanji, uh, Uncle, and uh, Hamantu, Uncle, uh, Jumanji, Uncle,
Hanumantha Shriram. Shriram
Sham's here.
ಇದಾರಾ?
Yeah.
Sita?
Sita's here.
ಎಲ್ರೂ ನೋಡಕ್ಕೋಣ.
Yeah.
So ಹೇಗಿದ್ರು ತುಳಸಿ ಹಬ್ಬ ಇತ್ತು, ದೇವಸ್ಥಾನಕ್ಕೆಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ ರೀಸೆಂಟ್ ಟೈಮ್ಸಲ್ಲಿ ಅಂತ ಹೇಳ್ಬಿಟ್ಟು ತುಳಸಿ ಹಬ್ಬನೂ ಇತ್ತು, ಎರಡಕ್ಕೂ ಆದಂಗೂ ಆಗುತ್ತೆ, ಇಂಡಿಯಾಗೆ ಹೋಗಿ ಬರೋಕ್ಕೆ ಮುಂಚೆ ಒಂದು ಸಲ ದೇವ್ರ ದರ್ಶನನೂ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಹೊರಟಿದ್ವಿ. ಸಖತ್ತು ಕ್ರೌಡೆಡ್, ಬೆಳಗ್ಗೆನೇ ಹೊರಟಿದ್ರು. ಹಬ್ಬ ಆಗಿರೋದ್ರಿಂದ ಅಂತೂ ಎಲ್ಲ ಸುಮಾರು ಎಲ್ಲ ಸೌತ್ ಇಂಡಿಯನ್ಸು ವಿಸಿಟ್ ಮಾಡಿದರು. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.